ನಮಸ್ಕಾರ ಸ್ನೇಹಿತರೆ, ಇವತ್ತು ವಿಶೇಷವಾದಂಥ ಒಂದು ಕತೆ ಹೇಳಲಿಕ್ಕೆ ಬಂದಿದ್ದೀನಿ. ತಾವು ದಯಮಾಡಿ ಎಲ್ಲ ಕೇಳಿ, ಹಾಗೆ ಒಂದು ಲೈಕು ಕಮೆಂಟು ಕೊಡೋದ ಮರಿಬೇಡಿ. ಒಂದು ದೇಶದಲ್ಲಿ ಒಬ್ಬ ರಾಜಕುಮಾರ ರಾಜ ಇರ್ತಾನೆ. ಆ ರಾಜ ಒಂದು ಪಕ್ಕದಲ್ಲಿ, ಅರಮನೆ ಪಕ್ಕದಲ್ಲಿ ಒಂದು ಗಾರ್ಡನ್ ಇರ್ತದೆ. ಆ ಗಾರ್ಡನಲ್ಲಿ ಚಿನ್ನದ ಸೇಬು ಬೆಳೆಯುವಂಥ ವಿಶೇಷವಾದ ಮರಗಳನ್ನ ನೆಟ್ಟಿರ್ತಾನೆ. ಆವಾಗ ಅದು ಕಟಾವಿಗೆ ಬರ್ತಾ ಇರ್ತದೆ ಸೇಬು, ಚಿನ್ನದ ಸೇಬು. ಆಗ ಅಲ್ಲಿ ಒಬ್ಬನ ನೇಮಕ ಮಾಡಿರ್ತಾರೆ ತೋಟ ಕಾಯಕ್ಕೆ. ಆವಾಗ ರಾಜ ಇಷ್ಟು ಹಣ್ಣುಗಳಿದ್ದೀವಿ ಅಂದರೆ ಅಷ್ಟೇ ಹಣ್ಣಿರಬೇಕು, ಒಂದು ಕಡಿಮೆ ಆದರೂ ಅವನ್ನ ಗಲ್ಲಿಗೇರಿಸುವಂಥ ಸಿಸ್ಟಮು ಇರ್ತದೆ. ಅರಮನೆ ಅಂದಮೇಲೆ ಮಾಮೂಲಿ, ರಾಜ ಅಂದಮೇಲೆ ಅದು ಮಾಮೂಲಿ, ಕರೆಕ್ಟಾಗಿ ನಡ್ಕೋಬೇಕು. ಆವಾಗ ಆ ಕಾವಲುಗಾರ ಇಪ್ಪತ್ತಾರು ಟೈಮು ಕಾಯ್ಕೊಂಡೇ ಕೂತಿರ್ತಾನೆ. ಬೆಳಗ್ಗೆನಾಗ ಸೇಬು ಹಣ್ಣುಗಳನ್ನ ಕುಯ್ಕೊಂಡು ರಾಜನಿಗೆ ಇಷ್ಟು ಸೇಬು ಹಣ್ಣಿದೆ ತಗೊಳ್ಳಿ ಸ್ವಾಮಿ, ಚಿನ್ನ ಸೇಬು ಅಂದ್ಬಿಟ್ಟು ಹೇಳಿ ವರದಿ ಕೊಡಬೇಕು. ಅದರಲ್ಲಿ ಒಂದು ಕಡಿಮೆಗಿರ್ತದೆ. ಆವಾಗ ರಾಜನಿಗೆ ಭಾಳ ಸಿಟ್ಟು ಬರ್ತದೆ. ಇವನ್ನ ಗಲ್ಲಿಗೇರಿಸಿ ಚಿನ್ನ ಸೇಬು ಕಳ್ತನಾಗಿದೆ, ಸರಿ ನೋಡ್ಕೊಳ್ಳೋಕ್ಕಾಗಿಲ್ಲ ಅಂತೇಳಿ ಗಲ್ಲಿಗೇರ್ಸೋಕ್ಕೆ ಆರ್ಡ್ರ್ ಮಾಡಿರ್ತಾನೆ. ಇನ್ನು ಗಲ್ಲಿಗೇರ್ಸಲ್ಲ, ಗಲ್ಲಿಗೇರ್ಸೋಕೆ ಆರ್ಡ್ರ್ ಮಾಡಿರ್ತಾನೆ. ಆವಾಗ ಪುನಃ ದೊಡ್ಡ ಮಗನ ಸರ್ದಿ ಬರ್ತದೆ. ನನ್ನ ದೊಡ್ಡ ಮಗ ನೋಡ್ಕೋತಾನೆ ಸ್ವಾಮಿ ಅಂತ ಹೇಳಿ ಇವನು ಕೆಲಸದಿಂದ ಕೆಲಸ ಕಳ್ಕೊಂಡು ಮನೇಲಿರ್ತಾನೆ. ದೊಡ್ಡ ಮಗ ಸೇಬು ತೋಟ ಕಾಯ್ಕೊಳ್ಳೋಕೆ ಹೋಯ್ತಾನೆ. ಅವನು ಹಾಗೆ ಎಲ್ಲ ತೋಟ ಕಾಯ್ಕೊತಾ ಇರ್ತಾನೆ. ರಾತ್ರಿ ರಾತ್ರಿ ತೂಕುಡಿಗೆ ಬರ್ತದೆ ಮಧ್ಯರಾತ್ರಿ. ಸರಿ, ಹಂಗೆ ನಿದ್ರೆ ಮಾಡಬೇಕಾದ್ರೆ ಒಂದು ಚಿನ್ನ ಸೇಬು ನಾಪತ್ತೆಯಾಗಿರ್ತದೆ. ಬೆಳಗ್ಗೆನಾಗ ಇದ್ದ ಪರಿಸ್ಥಿತಿನ ರಾಜನಿಗೆ ಹೇಳ್ತಾನೆ. ಆವಾಗ ಒಂದು ಸೇಬು ಕಡಿಮೆಗಿದೆ ಅಂತಂದಮೇಲೆ ಅವನು ಗಲ್ಲಿಗೇರ್ಸೋಕ್ಕೆ ಆರ್ಡ್ರ್ ಕೊಟ್ಟಾಯಿತು ರಾಜ. ಇನ್ನು ಎರಡನೇ ಮಗ ಎರಡನೇ ಮಗನ ಸರ್ದಿ ಬಂತು. ಅವನು ಹಾಗೆ ನಾನು ನೋಡ್ಕೋತೀನಿ ಸ್ವಾಮಿ ಅಂತಂದ. ಮತ್ತು ತೋಟ ಕಾಯ್ಕೊಳ್ಳೋಕೆ ಹೋದ. ಅವನು ಇಪ್ಪತ್ತಾರು ಟೈಮ್ ಅಲ್ಲೇ ಇರಬೇಕು. ಮಧ್ಯರಾತ್ರಿಲಿ ಗಾಢವಾದ ನಿದ್ರೆ ಬಂತು. ಇವನು ಮಲಗಿದ, ಒಂದು ಸೇಬು ಮಾಯ ಆಯಿತು. ಆಗ ಇವನು ಎರಡನೇ ಮಗನು ಗಲ್ಲಿಗೇರ್ಸೋಕ್ಕೆ ಆರ್ಡ್ರ್ ಮಾಡೋದು. ಸರಿ, ಮೂರನೇ ಮಗ ಮಗನ ಸರ್ದಿ ಬಂತು. ಅದು ತೋಟ ಕಾಯ್ಕೊಳ್ಳೋನು ಮೂರನೇ ಮಗನ ಸರ್ದಿ. ಆಗ ನೀನು ಕಾಯ್ಕೋತೀಯ ಅಂದರು. ಹ್ಞೂ ಸ್ವಾಮಿ, ಅಚ್ಚುಕಟ್ಟಾಗಿ ನೋಡ್ಕೋತೀನಿ ಅಂತಲ್ಲ. ಸರಿ ನೋಡ್ಕೋ ಹೋಗು ಅಂತ ಬಿಟ್ಟರು. ಸರಿ ನೋಡ್ಕೋತವನೆ, ಭಾಳ ಜೋಪಾನ ನೋಡ್ಕೋತವನೆ. ಆವಾಗ ರಾತ್ರಿ ರಾತ್ರಿ ಒಂದು ಮಧ್ಯರಾತ್ರಿ ಬಂದು ಒಂದು ಚಿನ್ನದ ಪಕ್ಷಿ ಬಂದು ಆ ಸೇಬನ್ನ ಕತ್ತರಿಸ್ಕೊಂಡು ಎತ್ಕೊಂಡು ಹೋಗ್ತಾ ಇದೆ. ಎತ್ಕೊಂಡು ಹೋಗ್ಬೇಕಾದ್ರೆ ಒಂದೇ ಒಂದು ಪುಕ್ಕ ರಕ್ಕೆ ಇದೆಯಲ್ಲ, ರಕ್ಕೆ ಕಳ್ಕೊಳ್ಳುತ್ತೆ ಹೋಗ್ಬೇಕಾದ್ರೆ. ಆವಾಗ ಆ ರಕ್ಕೆನ ತಕ್ಕೊಬಂದು ಮಹಾರಾಜನಿಗೆ ಒಪ್ಪಿಸ್ತಾನೆ. ಸ್ವಾಮಿ ಸ್ವಾಮಿ ಹಿಂಗಿದೆ, ರಾತ್ರೋರಾತ್ರಿ ಮಧ್ಯರಾತ್ರಿ ಬಂದು ಒಂದು ಚಿನ್ನದ ಪಕ್ಷಿ ಬರ್ತದೆ, ಆ ಚಿನ್ನದ ಪಕ್ಷಿ ಬಂದು ಒಂದೊಂದೇ ಸೇಬನ್ನು ಎತ್ಕೊಂಡು ಹೋಗ್ತಾ ಇದೆ. ನನಗೆ ಓ ನಾನು ರಾತ್ರಿ ಅಬ್ಸರ್ವ್ ಮಾಡಬೇಕಾದ್ರೆ ಇದೊಂದು ರೆಕ್ಕೆ ಬಿದ್ದಿತ್ತು, ಆಗಲ್ಲ ಇದನ್ನು ಒಪ್ಪಿಸ್ತಾ ಇದ್ದೀನಿ ಅಂತ ಆ ತೋಟಕಾಯಿ ಅವನು ಮೂರನೇ ಮಗ ಇದ್ನಲ್ಲ ಅವನು ರಾಜನಿಗೆ ವರದಿ ಒಪ್ಪಿಸ್ತಾನೆ. ಆಗ ರಾಜನಿಗೆ ಅಸಮಾಧಾನ ಆಗುತ್ತೆ. ನನಗೆ ರೆಕ್ಕೆ ಒಂದು ಏನೇನೂ ಅಲ್ಲ, ನನಗೆ ಚಿನ್ನದ ಪಕ್ಷಿನೇ ಬೇಕು, ಯಾರು ತಂದು ಕೊಡ್ತೀನಿ ಅಂತ ಪುನಃ ಆದೇಶ ಮಾಡ್ತಾನೆ. ಆವಾಗ ದೊಡ್ಡ ಮನೆ ಗಲ್ಲಿಗೆರ್ಸಕ್ಕೆ ಆರ್ಡರ್ ಮಾಡಿತ್ತಲ್ಲ ಅವನು ನಾನು ತಂದು ಕೊಡ್ತೀನಿ ಸ್ವಾಮಿ ಅಂತ ಬರ್ತಾನೆ. ಇನ್ನು ಗಲ್ಲಿಗೇರ್ಸಿರೋದಿಲ್ಲ, ಅವ್ರನ್ನ ಇಟ್ಟಿರ್ತಾರೆ ಕಸ್ಟಡಿನಲ್ಲಿ. ನಾನು ತಂದು ಕೊಡ್ತೀನಿ ಸ್ವಾಮಿ ಆ ಚಿನ್ನದ ಪಕ್ಷಿ ಅಂತ ಹೇಳ್ತಾನೆ. ಆಯಿತು ತಂದುಕೊಡು, ನಿನಗೆ ಶಿಕ್ಷೆ ಕಡಿಮೆ ಆಗುತ್ತೆ ಅಂತ ಹೇಳಿ ಬಿಡ್ತಾರೆ. ಆವಾಗ ಇದು ತೋಟ ಕೈ ಕಳ್ಬೇಕಾದ್ರೆ ಒಂದು ನರಿ ಕಾಣುತ್ತೆ. ಆ ನರಿಗೆ ಇದೇನೋ ತಿನ್ಗಿತಾ ಇರಬೇಕು ಅನ್ನೋ ತಿಳ್ಕೊಂಡು ಬಿಲ್ಲು ಬಾಣ ಹೊಡಿತಾನೆ. ಆಗ ನರಿ ನಾಪತ್ತೆ ಆಗುತ್ತೆ. ನಾಪತ್ತೆ ಆಗ್ಬಿಟ್ಟು ಪುನಃ ಕಾಣಿಸ್ಕೊಳ್ಳುತ್ತೆ. ನೋಡು, ನನ್ನನ್ನು ಕೊಲ್ಲಬೇಡ ನೀನು, ನಿನಗೆ ನಾನು ಸಹಾಯ ಮಾಡ್ತೀನಿ, ನೀನೇನಕ್ಕೆ ಬಂದಿದ್ದೆ ಅಂತ ನನಗೆ ಗೊತ್ತಾಯಿತು, ಆಗಲ್ಲ ನಾನು ಸಹಾಯ ಮಾಡ್ತೀನಿ, ಹಿಂಗೆ ನೆಟ್ಟು ಪಕ್ಕದಳ್ಳಿಗೆ ಹೋಗು, ನೀನು ಚಿನ್ನದ ಪಕ್ಷಿಗೋಸ್ಕರನೇ ಬಂದಿದ್ದೆ ತಾನೆ, ನಾನು ಹೇಳ್ತೀನಿ ಅದನ್ನು, ನೀನು ಪಕ್ಕದಳ್ಳಿಗೆ ಹೋಗು, ಅಲ್ಲಿ ಒಂದು ಚೆನ್ನಾಗಿರೋ ಛತ್ರ ಇದೆ, ಇನ್ನೊಂದು ಚಂದಿಲ ಛತ್ರ ಇದೆ, ನೀನು ಚೆನ್ನಾಗಿರೋ ಛತ್ರಕ್ಕೆ ಹೋಗಬೇಡ, ಚಂದಿಲ ಛತ್ರದಲ್ಲಿ ಮಲಿಕೋ, ಆಗ ಬೆಳಗ್ಗೆ ಎದ್ದು ಹೋಗುವೆ, ನಾನೆಲ್ಲ ಐಡಿಯಾ ಹೇಳ್ಕೊಡ್ತೀನಿ ಅಂತ ಹೇಳಿರ್ತಾನೆ. ಯಾವುದೋ ನರಿ ಹೇಳಿರುತ್ತೆ. ಆವಾಗ ಇವನೇನು ಮಾಡ್ತಾನೆ, ಹೋಗ್ತಾನೆ. ಹೋಗ್ಬೇಕಾರೆ ಎಡಗಡೆ ಚೆನ್ನಾಗಿರೋ ಛತ್ರ ಇರ್ತದೆ, ಬಲಗಡೆ ಕಳುವ ಛತ್ರ ಇರ್ತದೆ. ಚೆನ್ನಾಗಿರೋ ಛತ್ರದಲ್ಲಿ ಚೆನ್ನಾಗಿರೋ ಹುಡುಗರು ಹುಡುಗಿರುಗಳೆಲ್ಲವರ ಎಲ್ಲ ಕೂಡ್ದು ತಿಂದು ಮಜಾ ಮಾಡ್ತಾ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಇವನೇನು ಮಾಡ್ತಾನೆ, ಹೋಗ್ಬೇಕಾದ್ರೆ ನಾನು ಈ ಥರ ಇರೋನು ಕಳುವ ಛತ್ರಕ್ಕೆ ಹೋದರೆ ನನ್ನ ಕಳುವೆ ಅಂತ ತಿಳ್ಕೊತಾರೆ ಅಂಥೇಳಿ ಚೆನ್ನಾಗಿರೋ ಛತ್ರ ನುಗ್ಬಿಡ್ತಾನೆ. ಅವ್ರ ಜೊತೆ ಕುಡ್ಕೊ ತಿನ್ಕೊ ಡ್ಯಾನ್ಸ್ ಮಾಡ್ಕೊಂಡು ಮಸ್ತ್ ಮಜಾ ಮಾಡ್ಕೊಂಡು ನಾನು ಚಿನ್ನದ ಪಕ್ಷಿಗೆ ಬಂದಿದ್ದೀನಿ ಅನ್ನೋದನ್ನೇ ಮರ್ತುಬಿಟ್ಟು ಅಲ್ಲೇ ಸೆಟ್ಲಾಗೋಯ್ತಾನೆ. ಪುನಃ ಎರಡನೇ ಮಗನ ಸರ್ದಿ ಬರ್ತದೆ, ಯಾರು ತಂದು ಕೊಡ್ತೀರಿ ಅಂತ ಕೇಳ್ತಾನೆ ರಾಜ. ನಾನು ತರ್ತೀನಿ ಸ್ವಾಮಿ ಅಂತ ಹೇಳಿ ಎರಡನೇ ಮಗನು ಗಲ್ಲಿಗೆ ಆರ್ಡ್ರ್ ಮಾಡಿದ್ದಲ್ಲ, ಅದು ಎರಡನೇ ಮಗನನ್ನು ಕೂಡ ತೋಟ ಕಾಯ್ಕೊಳಕ್ಕೆ ಹೋಗ್ತಾನೆ. ಅದೇ ನರಿ ಕಾಣಿಸ್ಕೊಳ್ಳುತ್ತೆ. ಆಗ ನರಿಗೆ ಬಾಣ ಹೂಡ್ಲಿಕ್ಕೆ ಟ್ರೈ ಮಾಡ್ತಾನೆ. ಆವಾಗ ಅದು ನನ್ನ ಹೊಡಿಬೇಡ, ನಿನ್ನ ಯಾತು ಬಂದೈತೆ ನನಗೆ ಗೊತ್ತು, ನೀನು ಚಿನ್ನದ ಪಕ್ಷಿ ಬಂದಿದೆ, ಚಿನ್ನದ ಪಕ್ಷಿ ನಾನು ಎಲ್ಲಿದ್ದು ಅಂತ ನಾನು ತೋರಿಸ್ತೀನಿ, ಹೋಗು, ಈ ಪಕ್ಕದಲ್ಲಿ ನೇರವಾಗಿ ಹೋದರೆ ಒಂದು ಹಳ್ಳಿ ಸಿಗುತ್ತೆ, ಆ ಹಳ್ಳಿನಲ್ಲಿ ಒಂದು ಚೆನ್ನಾಗಿರೋ ಛತ್ರನೂ ಉಂಟು, ಇನ್ನೊಂದು ಕಳುವ ಛತ್ರನೂ ಇದೆ, ನೀನು ಚೆನ್ನಾಗಿರೋ ಛತ್ರಕ್ಕೆ ಯಾವುದೇ ಕಾರಣಕ್ಕೂ ಹೋಗಬೇಡ, ಕಂಡ ಮಗಿದೆಯಲ್ಲ ಕಳುವ ಛತ್ರ, ಅಲ್ಲೋ ಮಲಗಿರು, ನಾನು ಬೆಳಿಗ್ಗೆ ಬಂದು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿರುತ್ತೆ. ಆವಾಗ ಇವನು ನಡ್ಕೊಂಡು ಹೋಗ್ತಾನೆ. ನಡ್ಕೊಂಡು ಹೋಗ್ಬೇಕಾದ್ರೆ ಚೆನ್ನಾಗಿರೋ ಛತ್ರದಲ್ಲಿ ಚೆನ್ನಾಗಿರೋ ಚೆನ್ನಾಗಿರೋ ಹುಡುಗಿರು, ಚೆನ್ನಾಗಿರೋ ಹುಡುಗರು ಎಲ್ಲ ಒಳ್ಳೆ ಕುಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಸಾಂಗ್ಸ್ ಆಡ್ಕೊಂಡು ಕುಣಿತಾ ಇರೋದು ನೋಡ್ಬಿಟ್ಟು ಇವನಿಗೆ ಕಳುವ ಛತ್ರಕ್ಕೆ ಹೋಗಲ್ಲ, ಚೆನ್ನಾಗಿರೋ ಛತ್ರಕ್ಕೆ ಹೋಗ್ತಾನೆ. ಅವ್ರ ಜೊತೆ ಸೇರ್ಕೊಂಡು ಕುಡಿದು ತಿಂದು ಚೆನ್ನಾಗಿ ಮಜಾ ಮಾಡ್ಕೊಂಡು ಅವ್ರ ಜೊತೆ ಸೆಟ್ಲಾಗ್ಬಿಟ್ಟು ಅವನು ಚಿನ್ನದ ಪಕ್ಷಿನ ಮರೆತು ಬಿಡ್ತಾನೆ. ಇನ್ನು ಮೂರನೇ ಮಗನ ಸರದಿ ಬರ್ತದೆ. ಆವಾಗ ಅದೇ ಬ್ಯಾಟ್ರಿ ವೇ ಬಿಲ್ಲು ಬಾಣ ಎಲ್ಲ ತಗೊಂಡು ಬರ್ತಾನೆ. ತೋಟ ಕಾಯ್ಕೊತಾ ಇರ್ತಾನೆ. ತೋಟ ಕಾಯ್ಕೊಂಡಾಗ ಆಗ ನರಿ ಪ್ರತ್ಯಕ್ಷ ಹೋಯ್ತದೆ. ಅದು ಅವ್ರ ಅಣ್ಣವ್ರಿಗೆ ಹೇಳೋ ಥರನೇ ಇವ್ನಿಗೆ ಹೇಳುತ್ತೆ, ನೀನು ನಿಮ್ಮ ಅಣ್ಣವ್ರು ಮಾಡಿದ ಕೆಲಸ ನೀನು ಮಾಡಬೇಡ, ನಾನು ಹೇಳೋ ಮಾತಲ್ಲಿ ಲಿಗುವಾಗಿ ಕೇಳು. ಈ ನೆಟ್ಟಿಗೆ ಹೋದರೆ ಅಲ್ಲೂ ಒಂದು ಊರು ಸಿಗುತ್ತೆ, ಅಲ್ಲಿ ಒಂದು ಎಡಗಡೆ ಚೆನ್ನಾಗಿರೋ ಛತ್ರನೂ ಹೌದು, ಬಲಗಡೆ ಕಳುವ ಛತ್ರನೂ ಹೌದು. ನೀನು ಚೆನ್ನಾಗಿರೋ ಛತ್ರಕ್ಕೆ ಹೋಗಬೇಡ, ಕಂಡಮಾಗಿದೆಯಲ್ಲ ಕಳುವ ಛತ್ರ, ಅಲ್ಲಿಗೆ ಹೋಗು, ಅಲ್ಲಿಗೆ ಹೋಗಿ ಇರು, ನಾನು ಮುಂದೇನು ಮಾಡಬೇಕು ಅಂತ ಹೇಳ್ತೀನಿ ಅಂತ ನರಿ ಹೇಳುತ್ತೆ. ಸರಿ ಅರ್ಥವಾಯಿತು ಬಿಡಿ ನರಿ ಅಣ್ಣ ಅಂದ್ಬಿಟ್ಟು ಹೇಳ್ಬಿಟ್ಟಮ್ಮ. ಇವನು ಮಾಡ್ತಾನೆ, ಪಕ್ಕದಲ್ಲಿ ಬೇ ಭೇಟಿ ಕೊಡ್ತಾನೆ. ಎಡಗಡೆ ಕುಡಿದು ತಿಂದು ಮಸ್ತ್ ಮಾಡೋವಂಥ ಛತ್ರ ಇದೆ, ಅಲ್ಲಿಗೆ ಅವನು ಹೋಗಲ್ಲ. ಬಲಗಡೆ ಕಳುವ ಛತ್ರ ಇತ್ತಲ್ಲ ಅಲ್ಲಿಗೆ ಹೋಗಿ ಮಲಗ್ತಾನೆ. ಅಷ್ಟೊತ್ತು ಬಂದು ಬೆಳಗ್ಗೆನಾಗ ನರಿ ಏಳಿಸುತ್ತೆ, ಈಗ ನೋಡು ಎದ್ದಳು, ನಾನು ನಿನ್ನನ್ನು ಅರಮನೆ ಗೇಟ್ ಗಂಟ ಕರ್ಕೊಂಡೋಗ್ತೀನಿ, ಅರಮನೆ ಗೇಟ್ ನಿನ್ನ ಮುಂದಕ್ಕೆ ನಿನ್ನ ಕೆಲಸ ಅದು, ನೆಟ್ಟಿಗೆ ಒಂದು ಕೋಟೆ ಬಾಗಿಲು ಸಿಗುತ್ತೆ, ಕೋಟೆ ಬಾಗಿಲನ್ನ ಓಪನ್ ಮಾಡು, ಅಲ್ಲಿ ಸಿಪಾಯಿಗಳು ಸೈನಿಕರೆಲ್ಲ ನಿದ್ರೆ ಮಾಡ್ತಾ ಇರ್ತಾರೆ, ಹಂಗೆ ನೆಟ್ಗೆ ಹೋಗು, ನೆಟ್ಗೆ ಹೋದರೆ ಅಲ್ಲೊಂದು ಕೋಣೆ ಇರ್ತದೆ, ಆ ಕೋಣೆನ ಓಪನ್ ಮಾಡು, ಕೋಣೆ ಬಾಗಿಲನ್ನ ಕೋಣೆ ಬಾಗಿಲು ಓಪನ್ ಮಾಡಿದ ಏಟಿಗೆ ಒಂದು ಮರ ಮುಟ್ಟಿನಿಂದ ತಯಾರು ಮಾಡಿರುವಂಥ ಪಂಜರ ಇರ್ತದೆ, ಆ ಪಂಜರದೊಳಗಡೆ ಚಿನ್ನದ ಪಕ್ಷಿ ಇರ್ತದೆ, ಇನ್ನೊಂದು ತವ ಚಿನ್ನದ ಪಂಜರ ಇರ್ತದೆ, ಅದರೊಳಗಡೆ ಏನೂ ಇಲ್ಲ. ನೀನು ಯಾವುದೇ ಕಾರಣಕ್ಕೂ ಆ ಪಕ್ಷಿನ ಮರದ ಒಂದು ಗೂಡಿನಲ್ಲಿರುವಂಥ ಪಕ್ಷಿನ ಚಿನ್ನದ ಗೂಡಿಗೆ ಯಾವುದೇ ಕಾರಣಕ್ಕೂ ಹಾಕಬೇಡ. ನಿನ್ನ ಕೆಲಸ ಏನು? ಚಿನ್ನದ ಪಕ್ಷಿ ತರೋದಷ್ಟೇ ಕೆಲಸ. ನೀನು ಏನಾರು ಇದನ್ನು ತೆಗೆದು ಅತ್ತಾಗೋ ಅದನ್ನು ತೆಗೆದು ಇತ್ತಾಗೋ ಮಾಡಿದ್ರೆ ನೀನು ಆಪತ್ತಿಗೆ ಸಿಕ್ಕೋತೀಯ, ಎಚ್ಚರವಾಗಿರು, ನಾನು ಹೇಳೋ ಮಾತು ಮೇಲೆ ನಿಗಾ ಇರು ಅಂತ ನರಿ ಹೇಳುತ್ತೆ. ಅದೇ ಥರವಾಗಿ ಕೇಳ್ಕೊಂಡು ಇವನು ಅರಮನೆ ಬಾಗಿಲು ಗಂಟ ನರಿ ಕಾಪಾಡುತ್ತಾ ಕರ್ಕೊಬಂದು ಬಿಟ್ಬಿಟ್ಟು ತಾನು ಮಾಯ ಆಯ್ತದೆ. ಇವನೇನು ಮಾಡ್ತಾನೆ, ಒಳಗಡೆಗೆ ಹೋದಾಗ ಏನು ಮಾಡ್ತಾನೆ, ಆ ಕೋಟೆ ಬಾಗಿಲು ಓಪನ್ ಮಾಡ್ತಾನೆ. ಅದರಿಂದ ಮುಂದಕ್ಕೆ ಹೋಗಿ ಅರಮನೆ ಬಾಗಿಲಲ್ಲಿ ಕೋಣೆ ಇದೆಯಲ್ಲ ರೂಮು, ಅದ್ರ ಬಾಗಿಲು ಓಪನ್ ಮಾಡ್ತಾನೆ. ನರಿ ಹೇಳೋದ ಮರ್ತು ಬಿಡ್ತಾನೆ ಇವ. ಎಂಥ ದಡ್ಡಿರ್ಬೋದು, ಚಿನ್ನ ಪಕ್ಷಿ ತೆಗೆದು ಮರದ ಒಂದು ಇದಕ್ಕೆ ಹಾಕಿದರೆ ಗೂಡಿಗೆ, ಚಿನ್ನದ ಗೂಡಿನಲ್ಲಿ ಖಾಲಿ ಮಡಗಿದ್ದಾರೆ, ಇವ್ರಿಗೆ ಬುದ್ಧಿನೇ ಇಲ್ಲ ಅಂತ ತಿಳ್ಕೊಂಡು ಏನು ಮಾಡ್ತಾನೆ, ಆ ಗೇಟ ತೆಗೆದುಬಿಟ್ಟಮ್ಮ, ಪಕ್ಷಿ ಇತ್ತಲ್ಲ ಪಂಜರ, ಆ ಪಂಜರದ ಗೇಟ ತೆಗೆದುಬಿಟ್ಟು ಚೆನ್ನಾಗಿರೋ ಗೂಡ್ಗೆ ಹಾಕೊಂಡು ಎತ್ಕೊಂಡು ಹೊರ್ಟೋಗ್ಬಿಡು ಅಂತ ತಿಳ್ಕೊಂಡು ಬಾಗಲ್ನ ಈಗಂದೇಟಿಗೆ ಅದು ಕಿ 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 ಅಂತ ಹರ್ಸ್ಕೊತದೆ. ಹರ್ಸ್ಕೊತಾ ಇದ್ದಲ್ಲಿ ಅರಮನೆ ಸಿಪಾಯಿಗಳು ಅವರು ಇವರೆಲ್ಲ ಎದ್ದು ಬಿಟ್ಟಮ್ಮ ಇವನ್ನ ಬಂಧನಕ್ಕೆ ಗುರಿ ಮಾಡಿಬಿಟ್ಟು ಬೆಳಗ್ಗೆನಾಗೆ ರಾಜರ ಮುಂದೆ ಹಾಜರುಪಡಿಸ್ಬಿಡ್ತಾರೆ. ಆವಾಗ ಇವನ ಮರಣದಂಡ ಗುರಿಪಡಿಸ್ತಾರೆ. ಇವನು ರಿಕ್ವೆಸ್ಟ್ ಮಾಡ್ಕೋತಾನೆ. ಏನು ರಿಕ್ವೆಸ್ಟು? ನನ್ನನ್ನು ಬಿಟ್ಬಿಡಿ ಅಂತ. ನಿನ್ನ ಬಿಡಬೇಕು ಅಂದರೆ ನನ್ನದೊಂದು ಕಂಡೀಷನ್ನು. ಪಕ್ಕದ ಒಂದು ರಾಜ್ಯದಲ್ಲಿ ಒಂದು ಅರಮನೆ ಇದೆ, ಅಲ್ಲಿ ಚಿನ್ನದ ಕುದುರೆ ಉಂಟು. ಆ ಚಿನ್ನದ ಕುದುರೆನ ನನಗೆ ತಂದು ಕೊಟ್ಟಲ್ಲಿ ನಿನ್ನನ್ನು ಬಿಡ್ತೀನಿ, ಇಲ್ಲ ಅಂದರೆ ನಿನ್ನ ಮರಣದಂಡ ಗುರಿಪಡಿಸ್ತೀನಿ ಅಂತ ರಾಜ ಆದೇಶ ಮಾಡಿಬಿಡ್ತಾನೆ. ಆಗಲೇ ಪ್ರಭು ನಾನು ಚಿನ್ನದ ಕುದುರೆ ತಗೋಬೋತೀನಿ ಅಂತ ಹೇಳುತ್ತೆ. ಪುನಃ ಬಂದು ನರಿನ ಭೇಟಿ ಮಾಡ್ತಾನೆ. ಈಗಂದರು ಈಗ ಆಯಿತು, ಏನು ಮಾಡೋದು ಅಂತ ಅವನು ನರಿ ಕೇಳ್ತಾನೆ. ಈಗ ನೀನು ಚಿನ್ನದ ಕುದುರೆ ತರಲೇಬೇಕು ಅಂತಂದರೆ ನಾನು ಹೇಳೋ ಮಾತ ಕೇಳು, ನೇರವಾಗಿ ಹಿಂಗೆ ಹೋಗು, ಅಲ್ಲಿ ಒಂದು ಕೋಟೆ ಬಾಗಿಲು ಸಿಗುತ್ತೆ, ಅರಮನೆ ಕೋಟೆ ಬಾಗಿಲು ಇವೆಲ್ಲ ಅಲ್ಲಿ ಇದೆ. ಅಲ್ಲಿ ಚಿನ್ನದ ಕುದುರೆ ಈಚೆ ಇರ್ತದೆ, ಅದರ ದಂಡೆನಲ್ಲಿ ಚರ್ಮದಿಂದ ಕೂಡಿರುವಂಥ ಚೀಲನೂ ಒಂದಿದೆ, ಚಿನ್ನದಿಂದ ಮಾಡಿರುವಂಥ ಚೀಲನೂ ಇದೆ. ನೀನು ಅಲ್ಲಿ ಕುದುರೆ ಕಾಯ್ಕ ಮಲಗಿರೋನಿಗೆ ಚರ್ಮದ ಚೀಲನ ಒಸ್ಬಿಟ್ಟು ಕುದುರೆ ಹೊಡ್ಕೊ ಬಂದ್ಬಿಡು, ಯಾವುದೇ ರೀತಿಯಲ್ಲೂ ನೀನು ಚಿನ್ನದ ಒಂದು ಚರ್ಮದಿಂದ ಮಾಡ್ತಾರಲ್ಲ ಅದನ್ನು ಒಸ್ಬೇಡ ಅಂತ ಹೇಳುತ್ತೆ. ಆಗಲಿ ಗೊತ್ತಾಯ್ತು ಬಿಡಿ ಅಂದ್ಬಿಟ್ಟು ಹೇಳಿ ಇವೇನು ಮಾಡ್ತಾನೆ, ಹೋಯ್ತಾನೆ. ಹೋಯ್ತಾ ಇದ್ದಲ್ಲೇ ಅರಮನೆ ಎಂಟ್ರೆನ್ಸಲ್ಲಿ ಕುದುರೆ ಕಟ್ಟಾಕಿರ್ತಾರೆ ಚಿನ್ನದ ಕುದುರೆನ. ಇವನೇ ಮಾಡ್ತಾನೆ, ಚಿನ್ನದ ಕುದುರೆ ಈಜೆ ಸಿಕ್ತು ಅನ್ನೋ ಲೆಕ್ಕಾಚಾರದ ಮೇಲೆ ಈ ನರಿ ಹೇಳಿದ ಮಾತನ್ನ ಮರ್ತು ಬಿಡ್ತಾನೆ. ಇವನೇ ಮಾಡ್ದ, ಈ ಪಟ್ಟಿ ಚಿನ್ನದ ಕುದುರೆನೇ ಸಿಗುತ್ತೆ, ಚರ್ಮದ ಚೀ ಚರ್ಮದ ಚೀಲನ ಯಾಕೆ ಒಸೋದು ಅಂತ ತಿಳ್ಕೊಂಡು ಚಿನ್ನದ ಚೀಲ ಐತಲ್ಲ ಅದನ್ನು ತೆಗೆದು ಆ ಕುದುರೆ ಕಾಯಿ ಕಳವನಿಗೆ ಒಸ್ಬಿಡ್ತಾನೆ. ಒಸ್ಸೇಟ್ಗೆ ಅವ ಎಚ್ಚರ ಆಗೋಯ್ತದೆ. ಎಚ್ಚರ ಆಗೋದೇಟ್ಗೆ ಎಲ್ಲ ಅರಮನೆ ಸಿಪಾಯಿಗಳು ಎಲ್ಲ ಬಂದು ಇವನ್ನ ಕವರ್ ಮಾಡಿಬಿಟ್ಟು ರಾಜರ ಒಂದು ಆಸ್ಥಾನಕ್ಕೆ ಹಾಜರುಪಡಿಸ್ಬಿಟ್ಟು ಅಲ್ಲಿ ಅವನಿಗೆ ಮರಣದಂಡ ಗುರಿಪಡಿಸ್ತಾರೆ. ಆವಾಗ ಅಲ್ಲಿ ರಿಕ್ವೆಸ್ಟ್ ಮಾಡ್ಕೋತಾನೆ, ನನ್ನ ಬಿಟ್ಬಿಡಿ, ನನಗೇನು ಗೊತ್ತಿಲ್ಲ. ಆಗ ಅಲ್ಲಿ ರಾಜ್ಕುಮಾರ ಹೇಳ್ತಾನೆ, ನಿನ್ನನ್ನು ಬಿಡಬೇಕು ಅಂದರೆ ಪ್ರಪಂಚದಲ್ಲಿಯೇ ಸುಂದರವಾದಂಥ ಹುಡುಗಿನ ನನಗೆ ತಂದು ಕೊಟ್ಟರೆ ನಿನಗೆ ಈ ಅರಮನೆಯಿಂದ ಹೊರಗಡೆ ಹೋಗೋದು ಬಿಡ್ತೀನಿ, ನಿನ್ ಕೈಲಾದ್ದ ಅಂತ ರಾಜ ಕೇಳ್ತಾನೆ. ಓ ಆಗತ್ತೆ ಅಂತ ಒಪ್ಕೋತಾನೆ. ಆವಾಗ ಪುನಃ ಅದೇ ನರಿನ ಸ್ನೇಹಿತರಾಗೋದ್ರು, ನರಿ ನೀವು ಸ್ನೇಹಿತರಾಗೋಗ್ರೆ. ಅದೇ ನರಿನ ಭೇಟಿ ಮಾಡ್ತಾನೆ. ಏನು ನಡೀತು ಅಂತ ನರಿ ಕೇಳುತ್ತೆ. ನನ್ನನ್ನು ಬಿಡಬೇಕಾದ್ರೆ ಪ್ರಪಂಚದಲ್ಲೇ ಅತ್ಯಂತ ಸುಂದರ ಹುಡುಗಿನ ರಾಜನಿಗೆ ತಂದುಕೊಟ್ರೆ ನನಗೆ ಮರಣದಂಡೆಯಿಂದ ಬೇರ್ಪಡಿಸುತ್ತೆ, ಇಲ್ಲಾಂದ್ರೆ ನನ್ನ ಗುರಿ ಮಾಡಿಬಿಡುತ್ತೆ ಹಾಗಂತ ಹೇಳಿದ್ದಾರೆ ಅಂತ ಇವನು ನರಿಗೆ ಹೇಳ್ತಾನೆ. ಈಗ ನಾನು ಅದಕ್ಕೂ ಒಂದು ಉಪಾಯ ಹೇಳ್ತೀನಿ, ಬಾ ಕೂತ್ಕೊಂಡ್ಬಿಟ್ಟು ಹೇಳಿ ನರಿ ಮೇಲೆ ಕುಣಿಸ್ಕೊಂಡು ಹಿಂಗೆ ಹೋಯ್ತಾರು. ಇಲ್ಲಿ ಒಂದು ಅರಮನೆ ಇದೆ, ಅರಮನೆ ಒಳಗಡೆ ಸುಂದರವಾದ ಒಂದು ರಾಜ್ಕುಮಾರಿ ಇದ್ದಾಳೆ. ನೀನು ಹೋದ ತಕ್ಷಣ ಹುಡುಗಿಗೆ ಮುತ್ತು ಕೊಡು, ಬಲವಂತದಿಂದ ಕೊಡಬೇಡ, ಪ್ರೀತಿಯಿಂದಲೇ ಮುತ್ತು ಕೊಡು. ಆ ಹುಡುಗಿ ನಿನಗೆ ಒಲಿತಾಳೆ. ಹಿಂದೆ ಮುಂದೆ ನೋಡಬೇಡ, ಹುಡುಗಿನ ಕರ್ಕೊಂಡು ಬಂದ್ಬಿಡು, ಮುಂದಕ್ಕೆ ಏನಾದೋ ನಾನು ನೋಡ್ಕೋತೀನಿ. ಯಾವುದೇ ಕಾರಣಕ್ಕೂ ನೀನು ಹುಡುಗಿನ ಅಪ್ಪ ಅವ್ವವ್ರನ್ನ ಭೇಟಿ ಮಾಡಲೇಬೇಡ, ಇದು ನೆನಪಿನಲ್ಲಿ ಇಟ್ಕೋ ಅಂತ ಆ ನರಿ ಹೇಳಿರ್ತದೆ. ಆವಾಗ ಆಯಿತು ಗೊತ್ತಾಯ್ತು ಬಿಡು ಅಂದ್ಬಿಟ್ಟು ಹೇಳಿ ಹೋಯ್ತಾನೆ. ಅಲ್ಲಿ ಅರಮನೆ ಒಳಗಡೆ ಹೋಯ್ತಾ ಇದ್ದಾಗಲೇ ವಿಶೇಷವಾದಂಥ ಹುಡುಗಿ, ಸುಂದರವಾದ ಹುಡುಗಿ ಇವನ ಕಣ್ಣಿಗೆ ಬೀಳ್ತದೆ. ಆಗ ಈ ಹುಡುಗ ತೆಗೆದು ಮಹಾರಾಣಿಗೆ ಮುತ್ತು ಕೊಟ್ಬಿಡ್ತಾನೆ. ಆಗ ಮುತ್ತು ಕೊಟ್ಟದೇ ಈ ಹುಡುಗಿ ಈ ಹುಡುಗನ ಇಷ್ಟಪಟ್ಟು ಬಿಡ್ತದೆ. ಎಲ್ಲಾದರೂ ಹೊಂಟೋಗಮ್ಮ ಅಂತ ತಿಳ್ಕೊಂಡು ಅರಮನೆ ಬಿಟ್ಟು ಬರಬೇಕಾದ್ರೆ ಆ ಹುಡುಗಿ ನಮ್ಮ ಅಪ್ಪ ಅಮ್ಮನ ನೋಡಬೇಕು ಅಂತ ಕಣ್ಣೀರಿಡ್ತದೆ. ಆವಾಗ ಈ ಹುಡುಗ ಏನು ಮಾಡ್ತಾನೆ, ಅಷ್ಟೇ ತಾನೆ ಮರ್ತು ಬಿಡ್ತಾನೆ ಇವನು ಅದನ್ನು. ಅಪ್ಪ ಅಮ್ಮನ ಯಾವುದೇ ಕಾರಣಕ್ಕೂ ಭೇಟಿ ಮಾಡಿ ಮಾಡಬಾರ್ದು ಅಂತ ಹೇಳಿರ್ತದಲ್ಲ ನರಿ, ಅದನ್ನು ಇವನು ಮರ್ತು ಹುಡುಗಿ ನೋಡೋದು ಖುಷಿಗೆ ಅದನ್ನು ಮರ್ತು ಬಿಡ್ತಾನೆ. ಈ ಹುಡುಗಿ ನಮ್ಮ ಅಪ್ಪ ಅಮ್ಮನ ಒಂದು ಸರಿ ನೋಡ್ಕೊ ಬಂದ್ಬಿಡ್ತೀನಿ ಅಂತ ಕೇಳ್ಕೊಳ್ಳುತ್ತೆ. ಅದಕ್ಕೇನಂತಾನೆ ಅಂತ ಹೇಳಿ ಅರಮನೆ ಒಳಗಡೆಗೆ ಅವ್ರ ಅಪ್ಪ ಅಮ್ಮನ ನೋಡೋಕ್ಕೆ ಕರ್ಕೊಯ್ತಾರೆ. ರಾಜನಿಗೆ ಭಾಳ ಸಿಟ್ಟು ಬಂದ್ಬಿಡ್ತದೆ. ನನ್ನ ಮಗಳನ್ನ ಇವನು ಹೊಡ್ಕೊಂಡು ಹೋಯ್ತಾವನಲ್ಲ ಸರಿಯಾ ಅಂತ ತಿಳ್ಕೊಂಡು ಇವನು ಮರಣದಂಡನೆ ಗುರಿಪಡಿಸ್ಬಿಡ್ತಾರೆ. ಸರಿ ಸ್ವಾಮಿ, ನನ್ನ ಬಿಟ್ಬಿಡಿ, ನನಗೇನು ಗೊತ್ತಿಲ್ಲ, ಏನೋ ತಪ್ಪಾಗಿ ಹೋಗಿದೆ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೋತಾನೆ. ಆವಾಗ ರಾಜನಿಗೆ ನಿನ್ನನ್ನು ಬಿಡ್ತೀನಿ, ಬಿಡಬೇಕಾದ್ರೆ ಅವನು ಕಂಡೀಷನ್ ಹಾಕ್ತೀನಿ ಅಂತ ಹೇಳ್ತಾನೆ. ಏನು ಕಂಡೀಷನ್ನು? ನನ್ನ ಅರಮನೆ ಎದುರುಗಡೆ ಕಿಟಕಿ ಕಡೆ ನೋಡಿದ್ರೆ ಅಲ್ಲೊಂದು ಬೆಟ್ಟ ಮರೆಯಾಗಿ ಕಾಣ್ತಾ ಇದೆ. ಆ ಬೆಟ್ಟನ ನೀನು ಒಬ್ಬನೇ ಏಳು ದಿನದಲ್ಲಿ ಒಡೆದು ಸಂಪೂರ್ಣವಾಗಿ ಮುಗಿಸ್ಬೇಕು. ಆ ಬೆಟ್ಟ ಗುಡ್ಡಗಳನ್ನ ಬೆಟ್ಟ ಗುಡ್ಡಗಳನ್ನ ಒಡೆದು ಮುಗಿಸಿದ್ರೆ ನನ್ನ ಅರಮನೆ ಕಿಟಕಿ ನೋಡಿದ್ರೆ ನನಗೆ ಸೌಂದರ್ಯ ಕಾಣಬೇಕು. ಆ ಥರ ಮಾಡಿದ್ರೆ ನಿನ್ನನ್ನು ಈ ಅರಮನೆಯಿಂದ ಆಚೆ ಕಳಿಸ್ತೀನಿ, ಇಲ್ಲ ಅಂದರೆ ನಿನಗೆ ಮರಣದಂಡನೆ ಗುರಿಪಡಿಸ್ತೀನಿ ಅಂತ ಆರ್ಡ್ರ್ ಮಾಡಿಬಿಡ್ತಾನೆ. ಆವಾಗ ಆಯಿತು ಸ್ವಾಮಿ, ಮಹಾಸ್ವಾಮಿ ಆಯಿತು, ನಾನು ಹೊಡಿತೀನಿ ಅಂದ್ಬಿಟ್ಟು ತಿಳ್ಕೊಂಡು ಹುಡುಗಿ ಬೇಕೇ ಬೇಕಲ್ಲ, ಆಯಿತು ಅಂದ್ಬಿಟ್ಟು ಒಪ್ಕೋತಾನೆ. ಆಯಿತು, ಆರು ದಿನ ಆರು ದಿನದವರೆಗೂ ಒಂದೇ ಮಾಡಿ ಇಪ್ಪತ್ತೆರಡು ಟೈಮು ಕಲ್ಲ ಹೊಡಿತಾ ಇರ್ತಾನೆ ಹೊಡಿತಾ ಇರ್ತಾನೆ, ಇನ್ನೂ ಮುಗಿದಿರಲ್ಲ, ಇನ್ನೊಂದೇ ದಿನ ಬಾಕಿ. ಇವನು ಸಾಕಾಗೋಯ್ತೆ, ಮಲಗಿಬಿಡ್ತಾನೆ. ಅಷ್ಟೊತ್ತಿಗೆ ನರಿ ಪುನಃ ಪ್ರತ್ಯಕ್ಷವಾಗುತ್ತೆ. ಪ್ರತ್ಯಕ್ಷ ಆಗ್ಬಿಟ್ಟು ಏಳು ದಿನದಲ್ಲಿ ಇನ್ನೊಂದೇ ದಿನ ಇರೋದು, ನೀನು ಒಡೆನಾರ, ನಾನು ಮುಗಿಸ್ಕೊಡ್ತೀನಿ ಕೆಲಸನ, ನಿನ್ನ ವಿಶ್ರಾಂತಿ ತಕ್ಕೋ ಅಂತ ಹೇಳ್ಬಿಟ್ಟಮ್ಮ ಅವನ್ನ ಹುಡುಗನ ಕಳುಗಿಸ್ಬಿಟ್ಟು ಈ ನರಿ ನೈಟ್ ನೈಟು ಬೆಳಬೆಳಗನ ಆ ಬಂಡೆನೆಲ್ಲ ವಾಡ್ದು ರಾಜ ಅರಮನೆಯಲ್ಲಿ ಕೂತ್ಕೊಂಡು ಕಿಟಕಿ ಕಡೆ ನೋಡಿದ್ರೆ ಸೌಂದರ್ಯ ಕಾಣಬೇಕು, ಆ ಥರ ಮಾಡಿಬಿಟ್ಟು ಕ್ಲೀನ್ ಮಾಡಿಬಿಡುತ್ತೆ. ಆಗ ಹೆಸರು ಇವನು ಬರ್ತದೆ. ಆಗ ಬೆಳಗ್ಗೆನಾಗ ಎದ್ದು, ಮಹಾಪ್ರಭು ಏಳು ದಿನಕ್ಕೆ ನಿನಗೆ ಎದುರುಗಡೆ ಕಾಣ್ತಿತ್ತಲ್ಲ ಬೆಟ್ಟನೆಲ್ಲ ಒಡೆದು ಖಾಲಿ ಮಾಡಿಬಿಟ್ಟಿದ್ದೀನಿ, ನಿಮ್ಮ ಕೂತಿರೋ ಜಾಗದಿಂದ ನೋಡಿದ್ರೆ ಸೌಂದರ್ಯ ಕಾಣುತ್ತದೆ, ಅಯ್ಯೋ ನೋಡಿ ಅಂದ್ಬಿಟ್ಟು ಹೇಳಿ ತೋರಿಸ್ತಾನೆ. ಆವಾಗ ಆ ರಾಜನಿಗೆ ಭಾಳ ಖುಷಿ ಆಗುತ್ತೆ. ತಗೋ ನನ್ನ ಮಗಳ ಮದುವೆ ಆಗ್ಬಿಟ್ಟು ಹೇಳಿ, ಮದುವೆ ಮಾಡ್ಕೊಳ್ಳಲ್ಲ, ತಗೋ ನೀನು ಹುಡುಗಿ ಕರ್ಕೊಂಡಿದ್ದಿಲ್ಲ ತಗೋ ಅಂದ್ಬಿಟ್ಟು ಹೇಳಿ ಆ ಹುಡುಗಿ ಕಳಿಸ್ಕೊಡ್ತಾನೆ. ಆಗ ಈ ಹುಡುಗಿನ ಕರ್ಕೊಂಡು ಈಚೆ ಬರ್ತಾನೆ. ನರಿ ಹೇಳುತ್ತೆ, ಏನು ಹೇಳು, ವಿಶೇಷವಾದ ಸುಂದರಿ ತಂದು ಕೊಟ್ಟರೆ ನಿನಗೆ ಕುದುರೆ ಕೊಡ್ತೀನಿ ಅಂತ ಹೇಳಿರ್ತದಲ್ಲ, ಅಲ್ಲೂ ಬರ್ತಾನೆ ಕರ್ಕೊಂಡು ಆ ಹುಡುಗಿನ. ಆಗ ಮಹಾರಾಜನಿಗೆ ಸುಂದರ ಹುಡುಗಿನ ತೋರಿಸ್ತಾ ಇದ್ದಾನೆ. ನರಿ ಹೇಳುತ್ತೆ, ನೀನು ಯಾವುದೇ ಕಾರಣಕ್ಕೂ ಹುಡುಗಿನ ಅವನ ಕೈ ಕೊಡಬೇಡ, ನೀನು ಕೊಟ್ಟ ಕೊಡಬೇಕು, ಕುದುರೆ ಮೇಲೆ ಕುಣಿಸ್ಕೊ ಬಂದ್ಬಿಡ್ಬೇಕು. ಚಿನ್ನದ ಕುದುರೆ ಕೈ ಸಿಗ್ತಾ ಇದ್ದಾಗಲೇ ಹುಡುಗಿನ ಎತ್ತಿ ಕುಣಿಸ್ಕೋ, ಕುದುರೆ ಮೇಲೆ ಬಂದ್ಬಿಡ್ಬೇಕು, ಯಾವುದೇ ಕಾರಣಕ್ಕೂ ಹುಡುಗಿನಲ್ಲಿ ಬಿಡಬೇಡ ಅಂತ ಹೇಳಿರ್ತಾರೆ. ಸರಿ, ಆ ಮಹಾರಾಜನಿಗೆ ಸುಂದರ ಹುಡುಗಿ ತಗೊಳ್ಳಿ, ನನಗೆ ಕುದುರೆ ಕೊಡಿ ಅಂತ ಕೇಳ್ತಾನೆ. ಹೌದಾ ತಂದಿದ್ಯಾ, ಸರಿನಪ್ಪ ಅಂದ್ಬಿಟ್ಟು ಹೇಳಿ ನೋಡ್ಬಿಟ್ಟಮ್ಮ. ಇನ್ನೇನು ಆ ಹುಡುಗಿ ಕೈ ಮುಟ್ಟಬೇಕು ಅಷ್ಟರಲ್ಲಿ ಮಾಡ್ತಾನೆ, ಚಿನ್ನದ ಕುದುರೆ ಮೇಲೆ ಕೂತ್ಕೊಂಡು ಆ ಹುಡುಗಿ ತಕೊಂಡು ಬರ್ರನ ಬಂದ್ಬಿಡ್ತಾನೆ. ಎಲ್ಲೂ ಬರ್ತಾನೆ, ಚಿನ್ನದ ಕುದುರೆ, ನನಗೆ ಚಿನ್ನದ ಕುದುರೆ ಕೊಟ್ಟರೆ ಪಕ್ಷಿ ಕೊಡ್ತೀನಿ, ಚಿನ್ನದ ಪಕ್ಷಿ ಅಂತಿದ್ದಲ್ಲ, ಆ ರಜತಾಗ ಬರ್ತಾನೆ. ಆವಾಗ ಮಹಾಪ್ರಭು ಮಹಾಪ್ರಭು ನಿಮಗೆ ಚಿನ್ನದ ಕುದುರೆ ತಂದಿದ್ದೀನಿ, ನನಗೆ ಚಿನ್ನದ ಪಕ್ಷಿ ಕೊಡಿ ಅಂತ ಕೇಳ್ತಾನೆ. ಅಲ್ಲೂ ನರಿ ಒಂದೇ ಹಿಡಿಗಳಿರುತ್ತೆ. ಪಕ್ಷಿನ ನಿನ್ನ ಕೈ ಕೊಡೋವರೆಗೆ, ನಿನ್ನ ಕೈ ಕೊಟ್ಟೆಟ್ಗೆ ಕುದುರೆ ಮೇಲೆ ಹತ್ತಿಸ್ಕ ಕುಣಿಸ್ಕೊಂಡು ಆ ಹುಡುಗಿ ಪಕ್ಷಿ ಎಲ್ಲನೂ ಬಂದ್ಬಿಡ್ಬೇಕು ಎತ್ಕೊಂಡು ಅಂತ ಹೇಳಿರುತ್ತೆ. ನರಿ ವಿಶೇಷವಾದ ಪಾತ್ರ ಮಾಡಿರ್ತದೆ ಇಲ್ಲಿ. ಆವಾಗ ಆಯಿತು ಗೊತ್ತಾಯಿತು ಅಂತ ಹೇಳ್ತಾನೆ. ಆಗ ಕುದುರೆ ಮೇಲೆ ತಂದು ತಂದು ಅರಮನೆ ಮುಂದಕ್ಕೆ ನಿಲ್ಲಿಸ್ಬಿಟ್ಟು, ಸ್ವಾಮಿ ಕುದುರೆ ತಂದಿದ್ದೀನಿ, ನನಗೆ ಪಕ್ಷಿ ಕೊಡಿ ಮಂತೆ ಅಂತ ಕೇಳ್ತಾನೆ. ಆಯಿತು, ಅವನು ಪಕ್ಷಿನ ತಂದು ಕೊಡಬೇಕು. ಕೊಡ್ತಾ ಇರಬೇಕಾದ್ರೆ ಹುಡುಗಿನ ಮೊದಲೇ ಕುದುರೆ ಮೇಲೆ ಕುಣಿಸ್ಕೊಂಡಿರ್ತಾನೆ. ಪಕ್ಷಿನ ಕಿತ್ಕೊಂಡು ಪಕ್ಷಿ ಹುಡುಗಿ ಕುದುರೆ ಮೂರು ಹೊತ್ತಿಗೆ ಓಡಿಸ್ಕೊತ ಬಂದ್ಬಿಡ್ತಾನೆ. ಅಲ್ಲಿ ಬರಬೇಕಾದ್ರೆ ಇವ್ರ ಅಣ್ಣವರಿಬ್ಬರಿಗೆ ಗಲ್ಲಿಗೇರ್ಸೋಕ್ಕೆ ಆರ್ಡ್ರ್ ಆಗಿರ್ತದೆ. ರಾಜ ಚಿನ್ನ ಸೇಬು ಮಾಯ ಆಗಿದೆ ಅಂತೇಳಿ ಆ ಗಲ್ಲಿಗೇರ್ಸೋಕೆ ಆರ್ಡ್ರ್ ಮಾಡಿತ್ತಲ್ಲ, ಇವೇಳು ಮಕ್ಕಳನ್ನು ಗಲ್ಲಿಗೇರ್ಸೋಕೆ ರೆಡಿ ಮಾಡ್ಕೊಂಡಿದ್ದಾನೆ. ಮೂರನೇ ಮಗ ಬಂದ. ಯಾವುದು ಹುಡುಗಿ ಸಮೇತ ಚಿನ್ನದ ಪಕ್ಷಿ, ಚಿನ್ನದ ಕುದುರೆ, ಹುಡುಗಿ ಮೂರು ಜೊತೆಲಿ ಬರ್ತಾ ಇರ್ತದೆ. ಆಗ ನರಿ ಇನ್ನೊಂದು ಮಾತು ಹೇಳಿರ್ತದೆ, ನೀನು ಯಾವುದೇ ಕಾರಣಕ್ಕೂ ನಾನು ಕೈದಿಗಳ ಹತ್ರ ಸೇರಿಸ್ಬೇಡ, ಮತ್ತೆ ನದಿ ದಂಡೆದ ಹತ್ರ ಮಲಗಬೇಡ, ಇವೆರಡು ಮಾತ್ರ ನೆನಪಿನ ಇಟ್ಕೋ ಅಂತ ಹೇಳಿರ್ತದೆ. ಇವನೇನು ಮಾಡ್ತಾನೆ, ಅವ್ರ ಅಣ್ಣವ್ರ ನೋಡಿದ ಖುಷಿಗೆ ಅರಮನೆ ಬರ್ತಾ ಇದ್ದಾಗಲೇ ಅವ್ರ ಅಣ್ಣವ್ರು ನೋಡಿದ ಖುಷಿಗೆ ಈ ನರಿ ಹೇಳೋದು ಮಾತನ್ನೆಲ್ಲ ಮರ್ತು ಬಿಟ್ಟಿರುತ್ತೆ. ಸರಿ, ನನ್ನ ನಮ್ಮಲ್ಲಿ ನೋಡ್ತಾ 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 ಇದ್ದಾಗಲೇ ಓ ನಮ್ಮ ಅಣ್ಣವ್ರಲ್ಲ ಇವರು ಅಂತ ತಿಳ್ಕೊಂಡು, ತಗೊಳ್ಳಿ ಈ ಚಿನ್ನದ ಕಾಸುಗಳೆಲ್ಲ ತಗೊಳ್ಳಿ, ನಮ್ಮ ಅಣ್ಣವ್ರನ್ನ ಬಿಟ್ಬಿಡಿ, ನನಗಿರೋರು ಇಬ್ಬರಣ್ಣವರು ಅಂತ ರಿಕ್ವೆಸ್ಟ್ ಮಾಡ್ಕೊತದೆ. ಆಗ ಆ ಚಿನ್ನದ ಕಾಸುಗಳೆಲ್ಲ ಅರಮನೆ ರಾಜನಿಗೆ ಕೊಟ್ಟಾಗ ಆಯಿತು ಬಿಟ್ಟುಬಿಡಿ ಅಂತ ಹೇಳುತ್ತೆ. ಆಗ ಇವ್ರ ಅಣ್ಣವರಿಬ್ಬರು ಕರ್ಕೊಂಡು, ಆ ಹುಡುಗಿನೂ ಕರ್ಕೊಂಡು, ಕುದುರೆನೂ ತಗೊಂಡು, ಆ ಚಿನ್ನದ ಪಕ್ಷಿನೂ ತಗೊಂಡು ಇವರು ಬರಬೇಕಾದ್ರೆ ನೈಟ್ ಆಗ್ಬಿಡ್ತದೆ. ನ ಒಂದು ನದಿ ತೀರದಲ್ಲಿ ವಿಶ್ರಾಂತಿ ತಕ್ಕಬೇಕಾಗತ್ತೆ. ಈ ನರಿ ಹೇಳಿದ ಮಾತನ್ನು ಇವನು ಮರ್ತುಬಿಟ್ಟ. ನದಿ ತೀರದಲ್ಲಿ ಮಲಗಬಾರ್ದು ಅಂತ ಹೇಳಿದ್ನಲ್ಲ, ಅದನ್ನು ಇವನು ಮರ್ತುಬಿಟ್ಟ. ಸರಿ, ರಾತ್ರೋರಾತ್ರಿ ಇವ್ರ ಅಣ್ಣವರಿಬ್ಬರು ಕೈದಿಗಳಲ್ಲ, ಇವ್ರ ಅಣ್ಣವರಿಬ್ಬರು ದರಡೆಕೋರರು, ಇವರಿಬ್ಬರು ಏನು ಮಾಡ್ತಾರೆ, ಕ್ರಿಮಿನಲ್ ಬುದ್ಧಿನ ಉಪಯೋಗಿಸ್ಬಿಡ್ತಾರೆ. ನನ್ನ ತಮ್ಮನ ಹೊಡೆದಾಕ್ಬಿಟ್ರೆ ಚಿನ್ನದ ಕುದುರೆ, ಚಿನ್ನದ ಪಕ್ಷಿ, ಹುಡುಗಿ ಮೂರು ನಮ್ಮವರಾಗಿ ಮಾಡ್ಕೋಬೇಕು ಅಂತ ತಿಳ್ಕೊಂಡು ನದಿಗೆ ತಳ್ಳಿಬಿಡ್ತಾರೆ ತಗೆ. ಯಾವುದನ್ನ? ಚಿಕ್ಕ ಹುಡುಗನ್ನ. ಕುದುರೆ ಪಕ್ಷಿ ಎಲ್ಲನೂ ಕಲೆಕ್ಟ್ ಮಾಡ್ಕೊಂಬಂದಿದ್ದಲ್ಲ, ಅವನ್ನ ತೆಗೆದು ನದಿಗಿಟ್ಬಿಟ್ಟು ಆ ಹುಡುಗಿ ಪಕ್ಷಿ ಕುದುರೆ ಮೂರು ತಂದು ಅರಮನೆ ಮುಂದಕ್ಕೆ ತಂದು, ಮಹಾಪ್ರಭು ಮಹಾಪ್ರಭು ನೋಡಿ, ಚಿನ್ನದ ಪಕ್ಷಿ ಜೊತೆ ಚಿನ್ನದ ಕುದುರೆ ಜೊತೆ ಹುಡುಗಿನೂ ತಂದಿದ್ದೀವಿ ಅಂತೇಳಿ ಹಾಜರ್ಪಡಿಸ್ಬಿಡ್ತಾರೆ. ಆಗ ಈ ಕುದುರೆ ಮೇವು ಮೇಯ್ತಾ ಇಲ್ಲ, ಹುಡುಗಿ ಒಂದೇ ಮಟ್ಟಿಗೆ ಹೇಳ್ತಾ ಇದೆ, ಪಕ್ಷಿ ಮಾತಾಡ್ತಾ ಇಲ್ಲ, ಮೂಗುರಾಗಿದೆ. ಭಾಳ ವಿಸ್ಮಯ. ಯಾಕಂದರೆ ಇದು ಇವನ ವಸ್ತುಗಳು, ಇವ್ರು ಎತ್ಕೊಂಡ್ರೆ ಅದಕ್ಕೆ ಒಂದು ಕಳೆ ಇಲ್ಲ. ಆಗ ಏನಪ್ಪ ಯಾವ ಥರ ಸಂಪಾದನೆ ಮಾಡಿದೆ ಅಂತ ರಾಜ ಕೇಳ್ತಾನೆ. ಹೌದು ಮಹಾಸ್ವಾಮಿ, ನಾವು ಇದುವರೆಗೆ ಕಷ್ಟ ಬಿದ್ದು ಇವನ್ನೆಲ್ಲ ತಂದಿದ್ದೀವಿ, ತಗೊಳ್ಳಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ನರಿ ಬಂದು ನದಿ ತೀರಕ್ಕೆ ಎಸ್ತಿದ್ರಲ್ಲ, ಆ ನರಿ ಬಂದ್ಬಿಟ್ಟು ನಿಮ್ಮ ಅಣ್ಣವ್ರೀಗ ಅರಮನೆಗೆ ಹೋಗಿದ್ದಾರೆ, ಜಲ್ದಿ ಕಾಪಾಡಬೇಕು ಬಾ ಹತ್ಕೋ ಅಂದ್ಬಿಟ್ಟು ಹೇಳಿ ತನ್ನ ಬಾಲನ ಕೆಳಗಡೆ ಬಿಟ್ಬಿಟ್ಟು ಎಳ್ಕತ್ತದೆ. ಆಗ ಇವನು ನರಿ ಮೇಲೆ ಕೂತ್ಕೊಂಡು ಅರಮನೆಗೆ ನೇರ ಬರ್ತಾನೆ. ನೇರ ಬರ್ತಾ ಇದ್ದಾಗ ಈ ಪಕ್ಷಿ ಅರ್ಸಾಟ ಶುರು ಮಾಡುತ್ತೆ. ಈ ಹುಡುಗಿ ಹೇಳ್ತಾ ಇದ್ದದು ಕಣ್ಣೀರು ನಿಂತೋಗಿರ್ತದೆ. ಈ ಕುದುರೆ ಹುಲ್ಲನ್ನು ಮೇಯಕ್ಕೆ ಶುರು ಮಾಡುತ್ತೆ. ಯಾಕಂದರೆ ಅಚ್ಚುಮೆಚ್ಚಿನ ಸ್ನೇಹಿತ ಇವ ಕಿರಿಮಗ. ಆವಾಗ ನಡೆದ ವಿಚಾರಣೆ ಎಲ್ಲನೂ ಈ ಕಿರಿಮಗ ಹೇಳ್ತಾನೆ, ನಾನು ಎಲ್ಲನೂ ಈ ಥರ ಮಾಡಿದೆ ಸ್ವಾಮಿ, ನಮ್ಮ ಅಣ್ಣವರು ನನ್ನನ್ನು ದುರಾಸೆಯಿಂದ ನದಿಗೆ ಎಸ್ದುಬಿಟ್ಟು ಬಂದ್ಬಿಟ್ಟಿದ್ರು, ನಾನು ಯಾಗೋ ತಪ್ಪಿಸ್ಕೊಂಡು ಈಗ ತಾನೇ ಬಂದು ಅಂತ ಕಿರಿಮಗ ರಾಜನ ಮುಂದೆ ಹೇಳ್ತಾನೆ. ಆವಾಗ ಈ ದರೋಡೆಕೋರರಿಬ್ಬರನ್ನೂ ತೆಗೆದು ಮರಣದಂಡ ಗುರಿಪಡಿಸಿ ಅಂದ್ಬಿಟ್ಟು ಹೇಳಿ ಆರ್ಡ್ರ್ ಮಾಡ್ತಾನೆ. ಈ ಚಿನ್ನದ ಪಕ್ಷಿ, ಚಿನ್ನದ ಕುದುರೆ, ರಾಜ್ಕುಮಾರಿ ಬಂದಿತ್ತಲ್ಲ, ತೆಗೆದು ಕರ್ಕೊಂಬಂದಿತ್ತಲ್ಲ, ಆ ಹುಡುಗನ್ನ ರಾಜನನ್ನಾಗೆ ಮಾಡಿ ಅರಮನೆ ರಾಜ ಅಂತೇಳಿ ಅಧಿಕಾರ ಕೊಡ್ತಾರೆ. ಇವರಿಬ್ಬರು ನೇಣೆಗೆ ಹಾಕ್ಬಿಟ್ರು, ಮರಣದಂಡೆ ಗುರಿಪಡಿಸ್ಬಿಟ್ರು. ಇಷ್ಟಕ್ಕೆ ಕತೆ ಮುಗೀತದೆ. ಒಂಚೂರು ದೊಡ್ಡ ಕತೆ ಆಯಿತು, ಜೋರಾಗಿ ಹೇಳಿದ್ದೀನಿ, ಯಾಕಂದರೆ ನಿಧಾನದಲ್ಲಿ ಹೇಳಿದರೆ ಇದು ಅರ್ಧ ಗಂಟೆಗೂ ಮೇಲಾಗುತ್ತೆ ಈ ಕತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಸ್ಪೀಡಾಗಿ ಹೇಳಿದ್ದೀನಿ. ಒಂದು ಸಾರಿ ಹೇಳ್ತಾರೆ, ಎರಡು ಸಾರಿ ಕೇಳಿರಿ, ಏನು ತೊಂದರೆ ಆಗೋದಿಲ್ಲ. ನೀವು ಕತೆ ಕೇಳ್ತಾ ಇದ್ದಾಗಲೇ ಒಂದು ಸ್ವಲ್ಪ ನನಗೆ ಲೈಕು ಕಮೆಂಟು ಕೊಡೋದನ್ನು ಮರಿಬೇಡಿ. ಕತೆ ಸುಂದರವಾಗಿದೆ, ಒಂಚೂರು ಅರ್ಥ ಮಾಡ್ಕೋಬೇಕು ಅಷ್ಟೇ. ನಾನು ಹೇಳೋ ಲ್ಯಾಂಗ್ವೇಜ್ನಲ್ಲಿ ಒಂದು ಸ್ವಲ್ಪ ಸ್ಪೀಡಾಗಿ ಹೇಳಿದ್ದೀನಿ. ತಾವು ದಯಮಾಡಿ ದೊಡ್ಡ ಮನಸ್ಸು ಮಾಡ್ಕೊಂಡು ಕತೆ ಕೇಳಿ, ತುಂಬ ಚೆನ್ನಾಗಿದೆ. ನಮಸ್ಕಾರ. ಮುಂದಿನ ಕಥೆಯಲ್ಲಿ ಭೇಟಿಯಾಗೋಣ. ಬಾಯ್.